ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Mahindra Supro ಒಂದು ಹೆವಿ ಡ್ಯೂಟಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
19 ಸರ್, 18 ರಿಜಿಸ್ಟ್ರೇಷನ್, 19.
18, 19?
ಹಾಂ.
ಓನರ್ ಎಷ್ಟಾಗಿದಾರಲ್ಲ ಗಾಡಿ?
ಓನರ್ ಈಗ ಸೆಕೆಂಡ್ ಓನರ್ ಲೈಕ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ 1.35.
ಒಂದು 30 ಹೊಡಿದೆಯಾ?
ಹೌದು.
ಇಂಜಿನ್ ಕಂಡೀಷನ್?
ಎಲ್ಲ ಶೋರೂಮ್ ಕಂಡೀಷನ್.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಬರುತ್ತೆ ರೀ, ಇದು ಮೈಲೇಜ್ 25, 27 ಬರುತ್ತೆ.
ಲೋನು ಯಾವುದೂ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಐತೆ ರೀ, ಅದೇನು ಹಂಗೆ ನಿಯರ್ ಬಂದ್ರೆ ಕಂಟಿನ್ಯೂ ಕೊಡ್ತೀರಿ, ಇಲ್ಲಾಂದ್ರೆ ಕ್ಲಿಯರ್ ಮಾಡಿ ಕೊಡ್ತೀವಿ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹ್ಞೂ.
ಫೋರ್ ಗೇರಾ, ಫೈವ್ ಗೇರ್ ಇದು?
ಫೋರ್ ಗೇರ್ ಅಣ್ಣ ಐತೆ ಕರೆಕ್ಟ್.
ಫೋರ್ ಗೇರು.
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
24, 27 ಕೊಡ್ತೈತಣ್ಣ.
2000 ಎಷ್ಟು ಮಾಡಲ್ಲ?
10, 18, 19.
18, 19.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿರೋ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ, ಸಿಸ್ಟಮ್ ಐತಿ.
ಸಿಸ್ಟಮ್ ಐತೆ.
ಹಾಂ, ಟೈರು ಹಿಂದೆ ಇದು ಹಾಕ್ಸಿದ್ದೀವಿ, 80% ಐತಿ. ಮುಂದೆ ಒಂದು 70% ಐತಿ.
ಲೊಕೇಶನ್ ಎಲ್ಲಿ ಗಾಡಿ ಇರುತ್ತೆ ಇದು?
ಬಳ್ಳಾರಿ ಡಿಸ್ಟ್ರಿಕ್ಟ್ ಅಣ್ಣ, ಸಿರುಗುಪ್ಪ ತಾಲೂಕು, ಕೆ ಬೆಳಗಲ್.
ಬಳ್ಳಾರಿ ಜಿಲ್ಲೆ?
ಸಿರುಗುಪ್ಪ ತಾಲೂಕು. ಕೆ ಬೆಳಗಲ್ ವಿಲೇಜ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅಣ್ಣ, 2.80 ಹೇಳಕತ್ತೀವಿ ಅಣ್ಣ, ಚೂರು ನಿಮ್ಮ ಕಡೆಯಿಂದ ಬಂದರೆ ಕಡಿಮೆ ಮಾಡ್ಕೊಡ್ತೀವಿ.
ಇವಾಗ ಹೇಳ್ತಿರೋದು ಎರಡು?
80.
2.70. 2018ರ ಮಾಡಲ್ ಇದು?
ಹಾಂ, 18 ಎಂಡಿಂಗ್ ಅಣ್ಣ, 19 ರಿಜಿಸ್ಟ್ರೇಷನ್.
ಫೈನಲ್ ಎಷ್ಟಿಗಾಗುತ್ತೆ ಅಂದರೆ?
ನಿಮ್ಮ ಕಡೆ ಬಂದರೆ ಒಂದು 5-10 ಸಾವಿರ ಹೆಚ್ಚು ಬಿಟ್ಟು ಕೊಡ್ತೀವಿ.
ಇವಾಗ ಹೇಳ್ತಿರೋದು ಗಾಡಿಗೆ ಎರಡು?
80.
2.80, ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
ಹಾಂ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀವಿ, ಮಾಡಿ.
Thank you ಅಣ್ಣ.
ಓಕೆ.